Hello friends, welcome to GK Quiz Center. ಇವತ್ತಿನ ಪ್ರಶ್ನೆಗಳಲ್ಲಿ ಮೊದಲನೆಯ ಪ್ರಶ್ನೆ, ಸೊಳ್ಳೆಯು ಒಟ್ಟು ಎಷ್ಟು ಹಲ್ಲುಗಳನ್ನು ಹೊಂದಿದೆ? ಆಪ್ಷನ್ ಎ 32 ಹಲ್ಲುಗಳು, ಆಪ್ಷನ್ ಬಿ 47 ಹಲ್ಲುಗಳು, ಆಪ್ಷನ್ ಸಿ 42 ಹಲ್ಲುಗಳು, ಆಪ್ಷನ್ ಡಿ 52 ಹಲ್ಲುಗಳು. ಸರಿಯಾದ ಉತ್ತರ ಆಪ್ಷನ್ ಬಿ 47 ಹಲ್ಲುಗಳು. ಯಾವ ಪ್ರಾಣಿಯು ತನ್ನ ತಲೆಯನ್ನು ತಿರುಗಿಸದೆ ತನ್ನ ಹಿಂದೆ ನೋಡಬಲ್ಲದು? ಆಪ್ಷನ್ ಎ ನಾಯಿ, ಆಪ್ಷನ್ ಬಿ ಮೊಲ, ಆಪ್ಷನ್ ಸಿ ಬೆಕ್ಕು, ಆಪ್ಷನ್ ಡಿ ಕುದುರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಮೊಲ. ಚರ್ಮದ ಕಾಯಿಲೆ ಇರುವವರು ಏನು ತಿನ್ನಬಾರದು? ಆಪ್ಷನ್ ಎ ಮೀನು, option B chicken, option C ಒಣ ಹಣ್ಣುಗಳು, ಆಪ್ಷನ್ ಡಿ ಸಿಹಿ ತಿಂಡಿಗಳು. ಸರಿಯಾದ ಉತ್ತರ ಆಪ್ಷನ್ ಬಿ ಚಿಕನ್. ರೈತರ ಮಿತ್ರ ಎಂದು ಯಾವುದನ್ನು ಕರೆಯುತ್ತಾರೆ? ಆಪ್ಷನ್ ಎ ಮೇಕೆ, ಆಪ್ಷನ್ ಬಿ ಹಸು, ಆಪ್ಷನ್ ಸಿ ಸೊಳ್ಳೆ, ಆಪ್ಷನ್ ಡಿ ಎರೆಹುಳು. ಸರಿಯಾದ ಉತ್ತರ ಆಪ್ಷನ್ ಡಿ ಎರೆಹುಳು. ಯಾವ ದೇಶದಲ್ಲಿ ಚಪ್ಪಲಿ ಧರಿಸಿ ಕಾರು ಚಾಲನೆ ಮಾಡುವುದು ಶಿಕ್ಷಾರ್ಹ? Option A Saudi Arabia, option B Dubai, option C Sri Lanka, option D France. ಸರಿಯಾದ ಉತ್ತರ ಆಪ್ಷನ್ ಎ ಸೌದಿ ಅರೇಬಿಯಾ. ತಿಹಾರ್ ಜೈಲು ಎಲ್ಲಿದೆ? Option A Pune, option B Chennai, option C Uttar Pradesh, option D New Delhi. ಸರಿಯಾದ ಉತ್ತರ ಆಪ್ಷನ್ ಡಿ ನವದೆಹಲಿ. ಕೇದಾರನಾಥ್ ದೇವಾಲಯ ಯಾವ ರಾಜ್ಯದಲ್ಲಿದೆ? Option A Uttarakhand, option B Rajasthan, option C Bihar, option D Himachal. ಸರಿಯಾದ ಉತ್ತರ ಆಪ್ಷನ್ ಎ ಉತ್ತರಾಖಂಡ. ಯಾವ ಎಲೆಯನ್ನು ಸುಡುವುದರಿಂದ ಅದರಿಂದ ಬರುವ ಹೊಗೆಯಿಂದ ಸೊಳ್ಳೆಗಳು ಓಡಿಹೋಗುತ್ತವೆ? ಆಪ್ಷನ್ ಎ ಬಿರಿಯಾನಿ ಎಲೆ, ಆಪ್ಷನ್ ಬಿ ಮಾವಿನ ಎಲೆ, ಆಪ್ಷನ್ ಸಿ ಬಾಳೆ ಎಲೆ, ಆಪ್ಷನ್ ಡಿ ಬೇವಿನ ಎಲೆ.
ಸರಿಯಾದ ಉತ್ತರ ಆಪ್ಷನ್ ಎ ಬಿರಿಯಾನಿ ಎಲೆ. ದೇಹದ ಯಾವ ಭಾಗವು ಬೆಂಕಿಯಲ್ಲಿಯೂ ಸುಡುವುದಿಲ್ಲ? ಆಪ್ಷನ್ ಎ ಕಣ್ಣು, ಆಪ್ಷನ್ ಬಿ ಮೂತ್ರಪಿಂಡ, ಆಪ್ಷನ್ ಸಿ ಮೆದುಳು, ಆಪ್ಷನ್ ಡಿ ಉಗುರುಗಳು. ಸರಿಯಾದ ಉತ್ತರ ಆಪ್ಷನ್ ಡಿ ಉಗುರುಗಳು. ಭಾರತದ ಅತಿದೊಡ್ಡ ಮಿಲಿಟರಿ ಪ್ರಶಸ್ತಿ ಯಾವುದು? Option A Vir Chakra, option B Paramvir Chakra, option C Ashoka Chakra, option D ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಬಿ ಪರಮವೀರ ಚಕ್ರ. ಮೊಬೈಲನ್ನು ಪಕ್ಕದಲ್ಲಿ ಇಟ್ಟುಕೊಂಡು ಮಲಗಿದರೆ ಏನಾಗುತ್ತದೆ? ಆಪ್ಷನ್ ಎ ನಿದ್ರಾಹೀನತೆ, ಆಪ್ಷನ್ ಬಿ ಮೆದುಳು cancer, option C depression, option D ಮರೆವಿನ ಕಾಯಿಲೆ. ಸರಿಯಾದ ಉತ್ತರ ಮೇಲಿನ ಎಲ್ಲವೂ. ನವಿಲಿನ ಜೀವಿತಾವಧಿ ಎಷ್ಟು? ಆಪ್ಷನ್ ಎ 5 ವರ್ಷಗಳು, ಆಪ್ಷನ್ ಬಿ 10 ವರ್ಷಗಳು, ಆಪ್ಷನ್ ಸಿ 12 ವರ್ಷಗಳು, ಆಪ್ಷನ್ ಡಿ 20 ವರ್ಷಗಳು. ಸರಿಯಾದ ಉತ್ತರ ಆಪ್ಷನ್ ಡಿ 20 ವರ್ಷಗಳು.